ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ನಾವು ಮಾಡ್ತಕ್ಕಂಥ ಯಾವುದೇ ಹೊಸ ನೋಟಿಫಿಕೇಶನ್ ಫಸ್ಟು ನಿಮಗೆ ಬಂದು ತಲುಪಬೇಕು ಅಂದರೆ you have to press bell icon ಅಂತ ಹೇಳ್ತಾ, ಸೊ ಇವತ್ತಿನ ವಿಚಾರಕ್ಕೆ ಬರೋಣ. ಇಡೀ ನಮ್ಮ ಸ್ಟೇಟಲ್ಲಿ ಶಿಕ್ಷಕರ ಸಮಸ್ಯೆಗಳು ಎಷ್ಟಿದೆ, ಟೋಟಲ್ ನಂಬರ್ ಆಫ್ ಈ ಟೀಚರ್ಸ್ ಲ್ಯಾಕ್ ಅಂದರೆ ಶಿಕ್ಷಕರ ಕೊರತೆ ಎಷ್ಟಿದೆ ಅಂತಕ್ಕಂಥ ಅಂಕಿಅಂಶಗಳ ಸಮೇತವಾಗಿ ಒಂದು ಅಪ್ಡೇಟ್ ಇದೆ ಇಲ್ಲಿ. ಏಕೆಂದರೆ ಎವ್ರಿ ಟೈಮ್ ಕೂಡ ಎಲ್ಲೆಲ್ಲಿ ಟೀಚರ್ಸ್ ರಿಕ್ರೂಟ್ಮೆಂಟ್ ಬಗ್ಗೆ, ಶಿಕ್ಷಕರ ಬಗ್ಗೆ ಎಲ್ಲೆಲ್ಲಿ ಚರ್ಚೆ ಆಗ್ತಾ ಇರ್ತಿದ್ದೋ ಅಥವಾ ಏನೆಲ್ಲ ಅಪ್ಡೇಟ್ಸ್ ಬರ್ತಾ ಇರ್ತಿದೆಲ್ಲ ನೋಡ್ತಾ ಇರ್ತೀವಿ ನಾವು. ಆ ಹಿನ್ನೆಲೆಯಲ್ಲಿ ಈ ರೀತಿಯ ವಿಡಿಯೋಗಳನ್ನು ನಿಮಗೆ ಮಾಡಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇರುವಂಥದ್ದು. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ. So let's begins from the very first paragraph. ಯಾವುದು ಹಳೆ ಅಪ್ಡೇಟ್ ಅಲ್ಲ, second December two thousand twenty four, just ನಿನ್ನೆ ಅಷ್ಟೇ ಬಂದಿರತಕ್ಕಂಥದ್ದು ಇದು. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗ್ ಹೇಳ್ತಾರೆ ಇವರು, ರಾಜ್ಯದಲ್ಲಿ ಅರವತ್ತು ಸಾವಿರಕ್ಕೂ ಅಧಿಕ ಶಿಕ್ಷಕರ ಕೊರತೆ, ನೇಮಕಾತಿ ಬಗ್ಗೆ ತಲೆಕೆಡಿಸಿಕೊಳ್ಳದ ಸರ್ಕಾರ ಅಂತಿದೆ ಇಲ್ಲಿ. ಸೊ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಈ ಸರ್ಕಾರ ಸ್ವಲ್ಪನೂ ತಲೆಕೆಡಿಸ್ಕೊಳ್ತಿಲ್ಲ ಅಂತ ಅಂತಕ್ಕಂಥದ್ದು ಸುದ್ದಿ ಇದು. ಇದು ಆ್ಯಕ್ಚುಲಿ ಇದು ಈಗ B J P government for notification ಆದ ನಂತರದಲ್ಲಿ ಅಲ್ಲಿಂದ ಈಚೆಗೆ ತಲೆ ಕೆಡಿಸ್ಕೊಳ್ಳೋದಿರಲಿ, ಸೊ ಯಾವುದೇ ರೀತಿಯ ಒಂದು ಪಾಸಿಟಿವ್ ಹಿಂಟ್ಸನ್ನು ಕೂಡ ಕೊಡ್ತಾ ಬಂದಿಲ್ಲ. ಈಗ ಈ ಗೌರ್ಮೆಂಟ್ಸ್ ಏನೀಗ ಹೊಸ ಗೌರ್ಮೆಂಟ್ ಫಾರ್ಮ್ ಆಗಿದೆ ಸ್ಟೇಟಲ್ಲಿ ಅಂತ ಸುಮ್ಮನೆ ಹೇಳ್ತಾರೆ, ಈಗ ನಾವು ಆ ಭಾಗಕ್ಕೆ ಮಾಡ್ತೀವಿ, ಈ ಭಾಗಕ್ಕೆ ಮಾಡ್ತೀವಿ, ಫಸ್ಟ್ ಟರ್ಮ್ ಆಫ್ ಕಾಪಿ ಬಿಡುಗಡೆ ಮಾಡಿದ್ರು, what ever it is, ಅಂದರೆ ಒಂದಷ್ಟು ಜನರ ಬಾಯಿ ಮುಚ್ಚಲಿಕ್ಕೆ ಏನಾದರೂ ಕಾಪಿನ ಬಿಡುಗಡೆ ಮಾಡ್ತಾರೆ. ಬಟ್ ಆದರೆ ವೆರಿ ಇಂಪಾರ್ಟೆಂಟ್ಲಿ ತುಂಬ ಜನ ಇಲ್ಲಿ ಏನು ಬಯಸ್ತಾರೆ ಅಂದರೆ, ನೀವು ಅಫಿಷಿಯಲ್ ನೋಟಿಫಿಕೇಶನ್ ಯಾವಾಗ ಮಾಡ್ತೀರಾ ಅಥವಾ ಗೆಜೆಟ್ ನೋಟಿಫಿಕೇಶನ್ ಯಾವಾಗ ಮಾಡ್ತೀರಾ, that is very important. ಯಾಕಂದರೆ ಅಲ್ಲಿ ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿರ್ತಾರೆ ಗೆಜೆಟಲ್ಲಿ. ಸೊ ಯಾವ ಡೇಟಿಂದ ಅಪ್ಲಿಕೇಶನ್ ಪ್ರಾಸೆಸ್ ಕಾಲ್ಫರ್ ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ, I think examination date ಯಾವಾಗ ಸೊ ಅನೌನ್ಸ್ ಆಗುತ್ತೆ, ಎಲ್ಲವಲ್ಲ ಅಪ್ಡೇಟ್ ಇರುತ್ತೆ. ಆಮೇಲೆ ಜಿಲ್ಲಾವಾರು ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ವರ್ಗೀಕರಣ ಆಗಿರುತ್ತೆ ಅದೆಲ್ಲದರ ಬಗ್ಗೆ ಸಂಬಂಧಪಟ್ಟಾಗಿ ಅಲ್ಲಿ ಪರಿಪೂರ್ಣವಾಗಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ತುಂಬ ಜನ ನೋಟಿಫಿಕೇಶನ್ ಬಿಡಬೇಕು, ಅದನ್ನು ಬಿಟ್ಟು ಬೇರೆ ಏನು ಇಲ್ಲಿ ಹೇಳಿದ್ರೆ ಯಾರೂ ಕೂಡ ನಂಬಲಿಕ್ಕೆ ಆಗದೇ ಇರತಕ್ಕಂಥ ಸ್ಥಿತಿಯನ್ನು ತಲುಪಿದ್ದಾರೆ. ಈಗ ಇದು ಇಲ್ಲಿ ಪ್ರಾಬ್ಲಮ್ ಆಗ್ತಿರುವಂಥದ್ದು. ಆಮೇಲೆ ಭಾಳ ಪ್ರಮುಖವಾಗಿ ಈ ವರ್ಷ ಸಾವಿರ ಸಾವಿರಕ್ಕೂ ಹೆಚ್ಚು ಜನ ಈಗ ಟೀಚರ್ಸು ವಯೋನಿವೃತ್ತಿಯನ್ನು ತಗೊಳ್ತಾ ಇದ್ದಾರೆ. ಅವಾಗ ಏನಾಗುತ್ತೆ, ಇನ್ನೂ ಕೂಡ ಶಿಕ್ಷಕರ ಸಮಸ್ಯೆ ಅಂತಕ್ಕಂಥದ್ದು ಎದುರಾಗುತ್ತೆ ಈಗ. ಸೊ ನೋಡೋಣ ಏನು ಹೇಳಿದ್ರೆ ಅಂತ ಇಲ್ಲಿ. ಸೊ ಹಾಗೆಯೇ ಕಾಲ್ ಆಫ್ ಮಾಡ್ತೀನಿ ನಾನು. ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ನೋಡಿ ನೀಟಾಗಿ ಹೇಳಿದ್ರೆ ಇಲ್ಲಿ ಅರವತ್ತು ಸಾವಿರಕ್ಕೂ ಹೆಚ್ಚು ಶಿಕ್ಷಕರ ಕೊರತೆ ಇದೆ. ಈ ನಡುವೆ ಸುಮಾರು ಹತ್ತು ಸಾವಿರಕ್ಕೂ ಅಧಿಕ ಶಿಕ್ಷಕರು ನಿವೃತ್ತಿ ಹಂತದಲ್ಲಿದ್ದಾರೆ. ನೋಡಿ, ಸಾವಿರ ಅಂತ ನಾನು ಹೇಳಿದೆ, ಇಲ್ಲಿ ಎಬೌಟ್ ಟೆನ್ ತೌಸಂಡ್, ಹತ್ತು ಸಾವಿರಕ್ಕೂ ಇನ್ನೂ ಹೆಚ್ಚು ಜನ ಶಿಕ್ಷಕರು ನಿವೃತ್ತಿ ಹಂತದಲ್ಲಿದ್ದಾರೆ ಅಂತ. ಸೊ ನೀವು ಹತ್ತು ಸಾವಿರ ನಿವೃತ್ತಿ ಆಗ್ತಾರೆ ಅಂದರೆ ಹತ್ತು ಸಾವಿರ ಆ್ಯಡ್ ಮಾಡ್ಕೊಬಿಡಿ. ಈಗಿರ್ತಕ್ಕಂಥ ಶಿಕ್ಷಕರ ಸಮಸ್ಯೆ ಜೊತೆಗೆ ಹತ್ತು ಸಾವಿರ ಆ್ಯಡ್ ಮಾಡ್ಕೊಬಿಟ್ರೆ ಇನ್ನೂ ಎಷ್ಟು ಸಾವಿರ ಶಿಕ್ಷಕರ ಸಮಸ್ಯೆ ನಮ್ಮ ಸ್ಟೇಟಲ್ಲಿ ಎದುರಾಗುತ್ತೆ ಅಂತ ಇಲ್ಲಿ. ಸೊ ಸಾವಿರಾರು ಮಂದಿ ನಿವೃತ್ತಿ ಹೊಂದಿದರೆ ಮತ್ತಷ್ಟು ಶಿಕ್ಷಕರ ಕೊರತೆ ಆಗಲಿದೆ. ಸರ್ಕಾರ ಬಂದು ಒಂದೂವರೆ ವರ್ಷವಾದರೂ ಶಿಕ್ಷಕರ ನೇಮಕಾತಿಗೆ ರಾಜ್ಯ ಸರ್ಕಾರ ಹಿಂದೇಟಾಗ್ತಾ ಇದೆ. ಈಗ ಬೇರೆ ಗೌರ್ಮೆಂಟ್ ಬಗ್ಗೆ ಮಾತಾಡೋದು ಬೇಡ, ಅಟ್ಲೀಸ್ಟ್ ಅಲ್ಲಿ ನೋಟಿಫಿಕೇಶನ್ ಆದರೂ ಮಾಡಿದ್ರು. ಅಟ್ಲೀಸ್ಟ್ ಈಗ ಹೊಸ ಗೌರ್ಮೆಂಟ್ ಫಾರ್ಮ್ ಆದಮೇಲೆ ನೋಟಿಫಿಕೇಶನ್ ಮಾಡಬೇಕಲ್ಲ, that is very important. ಈಗ ಈಗ ಅವರ ಅವಧಿಯಲ್ಲಿ ನೋಟಿಫಿಕೇಶನ್ ಆಗಿತ್ತು, ಎಕ್ಸಾಮ್ ಎಲ್ಲ ಕ್ಲಿಯರ್ ಆಯಿತು, ಕೋರ್ಟ್ ಎಲ್ಲ ಇಶ್ಯೂಸ್ ಆಯಿತು, whatever it may be. ಒಂದಷ್ಟು ಪ್ರತಿ ಒಂದು ಸಂದರ್ಭಗಳಲ್ಲೂ ಏನಾದರೂ ನೇಮಕಾತಿಯ ಅಡಚಣೆ ಅಥವಾ ಸಮಸ್ಯೆಗಳಾದರೆ ಯಾರಿಗೇನು ನ್ಯಾಯ ಸಿಗಬೇಕು ಸಿಗ್ಗ ಸಿಗ್ದ ಸಿಗದೇ ಇರತಕ್ಕಂಥ ಪಕ್ಷದಲ್ಲಿ ಸರ್ವೇ ಸಾಮಾನ್ಯವಾಗಿ ಅವ್ರು ಕೋರ್ಟ್ ಮೆಟ್ಲು ಹೋದರು ಮೆಟ್ಲು ಹೋಗುವಂಥದ್ದು, ಸೊ ಕೇಸ್ ಫೈಲ್ ಮಾಡುವಂಥದ್ದು it is quite natural. ಆದರೆ ನೋಟಿಫಿಕೇಷನ್ ಮಾಡಬೇಕು, ಅದೇನೇ ಆಗಲಿ ನೆಕ್ಸ್ಟು ಅದು ಮೊದಲು ನೋಟಿಫಿಕೇಷನ್ ಮಾಡಬೇಕಲ್ಲ ಹೊಸ ಗೌರ್ಮೆಂಟ್ಸಲ್ಲ, ಅದನ್ನು ಈ ಗೌರ್ಮೆಂಟ್ ಮಾಡಿಲ್ಲ ಅಂತ ಈಗ.
ಸೊ ಇದರ ನಡುವೆ ಹಾಗೆ ಕಾಲ್ ಆಫ್ ಮಾಡ್ತೀನಿ ನಾನು. ನೋಡಿ, ಇಲ್ಲಿ ಹೇಳಿದ್ರಲ್ಲಿ ಒಂದೂವರೆ ವರ್ಷ ಆದರೂ ಕೂಡ ಶಿಕ್ಷಕರ ನೇಮಕಾತಿಗೆ ರಾಜ್ಯ ಸರ್ಕಾರ ಯಾವುದೇ ನೋಟಿಫಿಕೇಶನ್ ಮಾಡಿಲ್ಲ, ಹಿಂದೇಟು ಹಾಕ್ತಾ ಇದ್ದಾರೆ ಅಂತ. ಇದರ ನಡುವೆ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಹಾಗೂ ಹಾಜರಾತಿ ಕಡಿಮೆ ಆಗ್ತಾ ಇದೆ. ಸೊ ವಾರದಲ್ಲಿ ಎರಡು ದಿನ ಮೊಟ್ಟೆ ಕೊಡ್ತಾಯಿದ್ರು, ಈಗ ಇಡೀ ವಾರ ಎಕ್ಸ್ಟೆಂಡ್ ಮಾಡಿದ್ದಾರೆ. ಪಾಪ ಎ ಪಿ ಎಫ್ ಇಂದ ಅಂದರೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕೊಟ್ಟಿರುವಂಥದ್ದು. ಏನೇ ಫೆಸಿಲಿಟೀಸ್ ಮಾಡಿದ್ರು ಕೂಡ ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಬರ್ತಾ ಇಲ್ಲ. ಇದೊಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಈಗ. ಆಮೇಲೆ ನೋಡಿ, ಬ್ಯಾಕ್ ಟು ಬ್ಯಾಕ್ ರಜಾ ಕೊಟ್ಬಿಟ್ರಂತೂ ಇನ್ನೂ ಕಷ್ಟ, ಇನ್ನೊಂದು ಎರಡು ದಿನ ಆಗಬೇಕು ಅವರು. ಈಗ I think actual ratio ಬರಬೇಕಾದ್ರೆ ಸ್ಕೂಲ್ಸಲ್ಲಿ ಅದೊಂದು ಸಮಸ್ಯೆಗಳಾಗ್ಬಿಟ್ಟಿದೆ ಈಗ. ಒಂದಲ್ಲ ಒಂದು ಕಾರಣಕ್ಕೆ ಕನ್ನಡ ಮಾಧ್ಯಮ ಶಾಲೆಗಳು <clears throat> ಬಂದಾಗ್ತಾ ಇವೆ. ಇದು ಸರ್ಕಾರಿ ಶಾಲೆಗಳ ಪ್ರಗತಿ ಫಲಿತಾಂಶದ ಕುಸಿತಕ್ಕೆ ಕಾರಣವಾಗಿದೆ. ಇದ್ರ ಜೊತೆಗೆ ಅವೈಜ್ಞಾನಿಕವಾದಂಥ ಇಲಾಖೆ ಕಾರ್ಯಕ್ರಮಗಳು ಸುಮ್ಮನೆ ಅನಾವಶ್ಯಕವಾಗಿ ಟೈಮ್ ವೇಸ್ಟ್ ಅದರಿಂದ ಈಗ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರನೇ ಸಾಲಲ್ಲಿ ರಾಜ್ಯದಲ್ಲಿ ನಲವತ್ತೆಂಟು ಸಾವಿರದ ಅರವತ್ತಾರು ಸರ್ಕಾರಿ ಶಾಲೆಗಳಿದ್ದರೆ ಈ ವರ್ಷ ಶಾಲೆಗಳ ಸಂಖ್ಯೆ ನಲವತ್ತೇಳು ಸಾವಿರದ ನಾನ್ನೂರ ನಲವತ್ತೊಂಬತ್ತಕ್ಕೆ ಕುಸಿದಿದೆ. ಸೊ ಶಾಲೆಗಳ ಕುಸಿತಕ್ಕೆ ಕಾರಣ ಅಂದರೆ ಮೂಲಭೂತ ಸೌಲಭ್ಯ ಕೊರತೆ ಹಾಗೂ ಶಿಕ್ಷಕರ ಕೊರತೆ. ರಾಜ್ಯದಲ್ಲಿ ಬರೋಬ್ಬರಿ ಐವತ್ತು ಸಾವಿರಕ್ಕೂ ಹೆಚ್ಚು ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಕರ ಕೊರತೆ ಇದೆ. ನೋಡಿ, ಎಷ್ಟು ಐವತ್ತು ಸಾವಿರಕ್ಕೂ ಹೆಚ್ಚು ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಕರ ಕೊರತೆ. ಹೆಚ್ಚು ಕಡಿಮೆ ಡಿ ಎಡ್ ರಿಕ್ರೂಟ್ಮೆಂಟ್ ಮಾಡೇ ಇಲ್ಲ ಸ್ಟೇಟಲ್ಲಿ. ಮಾಡೆಲ್ ಶಾಲೆ ಸೇರಿದಂತೆ ರಾಜ್ಯದ ಬಹುತೇಕ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ. ಜೊತೆಗೆ ಮೂಲ ಸೌಕರ್ಯಗಳ ಕೊರತೆಯೂ ಕೂಡ ಇದೆ ಅಂತ. ಸೊ ಎಲ್ಲ ಆ್ಯಂಗಲಿಂದನೂ ಯೋಚನೆ ಮಾಡಬೇಕಾಗುತ್ತೆ. ಕೆಲವೊಂದು ಕಡೆ ಎಲ್ಲ ಸೊ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ಸ್ ಇರುತ್ತೆ, ಬಿಲ್ಡಿಂಗ್ಸ್ ಇರುತ್ತೆ, ಕಂಪ್ಯೂಟರ್ ಲ್ಯಾಬ್ಸ್ ಇರುತ್ತೆ, ಬಟ್ ಟೀಚರ್ಸ್ ಅಂತೂ ತುಂಬ ಕಡಿಮೆ ಇರ್ತಾರೆ. ಅಲ್ಲಿ ಏನಾಗುತ್ತೆ, ಒಂದೊಂದ್ಸಲ ಏನಾಗುತ್ತೆ, ಪಾಸಿಟಿವ್ ಕೂಡ ನೆಗೆಟಿವ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಟೀಚರ್ಸ್ ಕಡಿಮೆ ಇದ್ದಾಗ ತುಂಬ ಅವರು ಮುತುವರ್ಜಿಯನ್ನು ವಹಿಸ್ಕೊಂಡು ಕನ್ಸರ್ನ್ ಮಾಡಿ ಬೇರೆ ಸಬ್ಜೆಕ್ಟ್ ಟೀಚರ್ಸ್ ಇಲ್ಲ ಅಂತ ಮಕ್ಕಳಿಗೆ ಅನ್ಯಾಯ ಮಾಡೋದು ಬೇಡ ಅಂತ ಅವರೇ ವಹಿಸ್ಕೊಂಡು ಮಾಡ್ತಕ್ಕಂಥ ಟೀಚರ್ಸು ಇದ್ದಾರೆ. ಎಲ್ಲ ಟೈಮಲ್ಲೂ ಟೀಚರ್ಸ್ನ ದೂರ್ಲಿಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ನೋಡಿದವ್ರ ಕಣ್ಣಿಗೆ ಆ ಭಾಗದ ಗ್ರಾಮೀಣ ಭಾಗದ ಜನರಿಗೆ ಇಲ್ಲಿ ಟೀಚರ್ಸೇ ಇಲ್ಲ, ಹೆಂಗೆ ಅಡ್ಮಿಷನ್ ಮಾಡಿಸೋದು ಅಂತಕ್ಕಂಥದ್ದು ಅವ್ರು ಅನ್ಕೊಬಿಡ್ತಾರೆ. ಯಾರೋ ಏನೋ ಅಂತಾರೆ, ಅದು ಇನ್ಫ್ಲೂಯೆನ್ಸ್ ಆಗಿಬಿಡ್ತದೆ, ಅದು ವೈರಸ್ ಥರ ಅದು ಸ್ಪ್ರೆಡ್ ಆಗುತ್ತೆ. ಹಾಗೇನೆ ಅದು ಟೀಚರ್ಸ್ ಎಲ್ಲ ಮಕ್ಕಳು ಅಡ್ಮಿಷನ್ ಮಾಡಿಸ್ಬಿಟ್ಟು ಏನು ಮಾಡೋದು ಅಂತ ಇವೆಲ್ಲ ತುಂಬ ಸಮಸ್ಯೆಗಳಿದೆ. ಹಾಗಾಗಿ ಇದಕ್ಕೆಲ್ಲ ಸರ್ಕಾರಗಳು ಯಾವಾಗ ಇತಿಶ್ರೀಯನ್ನು ಹಾಡುತ್ತೆ ಅನ್ನೋದನ್ನು ಇಲ್ಲಿ ಕಾದು ನೋಡಬೇಕಾಗಿದೆ. ಹಾಗಾಗಿ I think somewhere ಇದೊಂದು ಮುಖ್ಯವಾದ ಮಾಹಿತಿ ಅಂತ ಅನ್ನಿಸ್ತು. ಹಾಗಾಗಿ ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ನಿಮಗೆ ಈ ಒಂದು ಇನ್ಫೋವನ್ನು ಪ್ರೊವೈಡ್ ಮಾಡಿದ್ದು. ಸೊ ಇದೇ ರೀತಿಯ ಯಾವುದೇ ನಿಮಗೆ ಅಪ್ಡೇಟ್ಸ್ ಬೇಕು ಅಂದರೆ and you have to subscribe our channel. Thank you so much. Will be back again with one more good concept.